ಸಮಸ್ತ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಜನತೆಗೆ ಜನಪ್ರಿಯ ಶಾಸಕರು ಹಾಗೂ ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ರವರ ಪರವಾಗಿ ಸಮಸ್ತ ಕ್ಷೇತ್ರದ ಜನತೆಗೆ 134ನೇ ವರ್ಷದ ಅಂಬೇಡ್ಕರ್ ಜಯಂತ್ಯೋತ್ಸವದ ಶುಭಾಶಯ. ಶುಭಾಶಯ ಕೋರುವವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಸಮಾಜ ಸೇವಕರಾದ ಸನ್ಮಾನ್ಯ ಸರ್ವಣಾರವರು.
ನಮಸ್ಕಾರ. ನಮ್ಮ ಸರ್ಕಾರ ಅಂತ ಹೇಳೋದಕ್ಕಿಂತ ಜನಪರವಾದಂಥ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈಗ ಇದೇ ತಿಂಗಳು ಏಪ್ರಿಲ್ಲು ವಿಶ್ವದಲ್ಲೇ ಒಂದು ದೊಡ್ಡ ಹಬ್ಬದ ವಾತಾವರಣ ಇರ್ತಕ್ಕಂಥ ವಿಷಯ. ಯಾಕಂತ ಹೇಳಿದ್ರೆ ಯಾವುದೇ ಧರ್ಮ, ಯಾವುದೇ ಜಾತಿ ಇರಲಿ, ಯಾವುದೇ ಕುಲ ಇರಲಿ, ಪ್ರತಿಯೊಬ್ಬರು ಆಚರಣೆ ಮಾಡುವಂಥ ಎರಡು ವಿಷಯ. ಒಂದು ನಮ್ಮ ರಾಷ್ಟ್ರ ಹಬ್ಬಗಳು, ಅದಾದ ನಂತರ ಇನ್ನೊಂದು ಯಾವುದು ಅಂತ ಹೇಳಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬ. ನಾವೆಲ್ಲ ಕಂಡಂತೆ ನಮ್ಮ ಭಾರತ ದೇಶದ ಸಂವಿಧಾನದ ಶಿಲ್ಪಿ, ಭಾರತ ರತ್ನ ಹಾಗೂ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಅವರು 134ನೇ ಹುಟ್ಟುಹಬ್ಬ ಇದೇ ತಿಂಗಳು 14ನೇ ತಾರೀಕು ಬರ್ತಾ ಇದೆ. ಹಬ್ಬ ನಿಜವಾಗ್ಲೂ ಪ್ರತಿಯೊಬ್ಬರು ವಿಜೃಂಭಣೆಯಿಂದ, ಯಾರು ಹೇಳೋದೇ ಬೇಡ, ಅವರವರೇ ಆಚರಣೆ ಮಾಡ್ತಾರೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಆ ಒಂದು ಋಣನ ತೀರಿಸ್ಬೇಕಾದಂಥ ಒಂದು ದಿನ ಅವತ್ತು. ಈ ನಮ್ಮ ಸಂವಿಧಾನದಲ್ಲಿ ಯಾವ ರೀತಿಯಾದಂಥ 1947ರ ಈ ಪೂರ್ವದಲ್ಲಿ ಯಾವ ರೀತಿ ನಮ್ಮ ದೇಶದಲ್ಲಿ ಪರಿಸ್ಥಿತಿ ಇತ್ತು, ಆ ಒಂದು ಪರಿಸ್ಥಿತಿ ಎಲ್ಲ ನೋಡಿ ಬಾಬಾ ಸಾಹೇಬ್ ಅವರು ಒಂದು ಅಧ್ಯಯನ ಮಾಡಿ ನಮ್ಮ ದೇಶದಲ್ಲಿ ಒಂದು ಸಂವಿಧಾನವನ್ನು ತಗೊಂಬಂದರು. ಆ ಸಂವಿಧಾನದ ಆಶ್ರಯದಲ್ಲಿ ಇವತ್ತು ಪ್ರತಿಯೊಬ್ಬರು ಸಂತೋಷದಿಂದ ನೆಮ್ಮದಿಯಿಂದ ಬಾಳ್ತಾ ಇದ್ದೀವಿ. ಅದಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ಟರೆ ಇನ್ಯಾರೂ ಇರಕ್ಕೆ ಸಾಧ್ಯ. ದೇವ್ರನ್ನ ಹಿಗಿಲಾಗಿ ಒಂದು ದೇವರಿದೆ ಮನುಷ್ಯನಲ್ಲಿ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣಕವಾಗಿ ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಆಚರಣೆ ಮಾಡೋಣ. ಅವರ ತತ್ವ ಸಿದ್ಧಾಂತವನ್ನು ಪ್ರತಿಯೊಬ್ಬರು ಪಾಲನೆ ಮಾಡೋಣ. ಅವ್ರು ಏನು ನಮಗೆ ಆ ಒಂದು ಸಂವಿಧಾನನ ಕೊಟ್ಟಿದ್ದಾರೆ, ಆ ಸಂವಿಧಾನನ ಸರಿಯಾದ ರೀತಿಯಲ್ಲಿ ಮುಂದೆ ತೆಗೆದುಕೊಂಡೋಗಿ ನಮ್ಮ ದೇಶದಲ್ಲಿ ಮಾತ್ರ ಅವ್ರು ಕೊಟ್ಟಂಥ ಸಂವಿಧಾನ ಇದೆ ಅಂತ ಅನ್ಕೊಂಡಿದ್ದಾರೆ ಎಲ್ಲರೂ. ಆದರೆ ವಿಶ್ವದಲ್ಲೇ ಆ ಒಂದು ಸಂದೇಶ ಹರಡಬೇಕು. ನೋಡಿ, ಭಾರತ ದೇಶದಲ್ಲಿ ಎಂಥ ಒಂದು ಸಂವಿಧಾನ ಇದೆ, ಆ ಸಂವಿಧಾನ ಕೊಟ್ಟಂಥ ಮಹಾನ್ ಪುರುಷ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಆ ಒಂದು ಮಾತು ವಿಶ್ವದಲ್ಲೇ ಪ್ರತಿಯೊಂದು ದೇಶದಲ್ಲೂ ಮಾತಾಡಬೇಕು. ಆ ರೀತಿ ಆ ಸಂವಿಧಾನವನ್ನ ನಾವು ಎಲ್ಲರೂ ಗೌರವ ಕೊಡೋಣ, ಆ ಸಂವಿಧಾನನ ಎಲ್ಲರೂ ಪಾಲನೆ ಮಾಡೋಣ. ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನನ ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಪ್ರತಿಯೊಬ್ಬರಿಗೂ ಅನುಗುಣವಾಗಿ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ರೀತಿಯಲ್ಲೇ ಸಂವಿಧಾನ ಬರೆದಿರೋದು. ಬರೀ SC ST ಅವರು, OBC ಅವರು, ಹಿಂದುಳಿದವರು, ಮೈನಾರಿಟಿ ಅವರು ಅಂತ ಯಾರಿಗೂ ಸಪರೇಟ್ ಆಗಿ ನೋಡಿ ಅವ್ರು ಬರ್ದಿಲ್ಲ. ಪ್ರತಿಯೊಬ್ಬರನ್ನು ಒಬ್ಬರೇ ಅಂತ ಅವರು ನೆನ್ಸ್ಕೊಂಡು ಆ ಸಂವಿಧಾನನ ಬರೆದಿದ್ದಾರೆ. ಅವರು ಪ್ರತಿಯೊಬ್ಬರಿಗೂ ಹೋರಾಟ ಮಾಡಿದ್ದಾರೆ. ಇದು ತಪ್ಪು ಕಲ್ಪನೆ. ಇದು ಬರೀ ಯಾರೋ ಒಬ್ರಿಗೆ ಮಾತ್ರ ಅವ್ರು ಹೋರಾಟ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ತಪ್ಪು ಕಲ್ಪನೆ. ಇದು ಅಲ್ಲವೇ ಅಲ್ಲ, ಅದು ಸತ್ಯಕ್ಕೆ ದೂರವಾದಂತ ಮಾತು. ಅವರು ಪ್ರತಿಯೊಬ್ಬರು ಜನಾಂಗಕ್ಕೂ, ಪ್ರತಿಯೊಬ್ಬರು ಮಾನವನಿಗೂ ಅವರು ಆಶ್ರಯವಾಗಿದ್ರು. ಅವರ ಒಂದು ಸಂವಿಧಾನ ಪ್ರತಿಯೊಬ್ಬರಿಗೂ ಅನ್ವಯಿಸಿದ.
ಬಾಬಾ ಸಾಹೇಬರು ಯಾವ ದಿಕ್ಕಲ್ಲಿ ಹೋರಾಟ ಮಾಡೋದು ಅಂತ ಹೇಳಿದ್ರೆ, ಈ ಒಂದು ಭೇದ ಭಾವ ಇರಬಾರ್ದು ಅಂತಾನೆ ಅವ್ರು ಹೋರಾಟ ಮಾಡಿದ್ರು. ಆದ್ರೆ ಅವ್ರು ಕೊಟ್ಟಂತ ಸಂವಿಧಾನ ತಗೊಂಡಿದೀವಿ, ಎಲ್ಲ ಮಾಡಿ, ಆದ್ರೂ ಇನ್ನೂ ಕೆಲವೊಂದು ಜಾಗದಲ್ಲಿ ಆ ಒಂದು ತಾರತಮ್ಯ ನಡೀತಾ ಇದ್ರೆ ನಿಜವಾಗ್ಲೂ ನನಗೆ ನಾಚಿಕೆ ಆಗತ್ತೆ, ಅಸಹ್ಯ ಆಗತ್ತೆ ಹೇಳೋದಕ್ಕೆ. ಯಾತಕ್ಕಂತ ಹೇಳಿದ್ರೆ, ಫಸ್ಟ್ ನಾವು ಎಲ್ಲದಕ್ಕಿಂತ ಮಿಗಿಲಾಗಿ ಮನುಷ್ಯರು ಸರ್. ಒಬ್ಬ ಮನುಷ್ಯ ಇನ್ನೊಬ್ಬನ ಮನುಷ್ಯನಾಗಿ ನೋಡುವಂತ ಒಂದು ಪ್ರಕ್ರಿಯೆನ ಫಸ್ಟು ಅದನ್ನು ಅಳವಡಿಸ್ಕೋಬೇಕು ತನ್ನಲ್ಲಿ. ಆಗಿಂದಾಗ ಮಾತ್ರ ಆ ದೇವರು ನಿಮ್ಮನ್ನು ಒಪ್ತಾನೆ, ಇಲ್ಲಾಂದ್ರೆ ದೇವರು ಸಹ ನಿಮ್ಮನ್ನು ಒಪ್ಪಲ್ಲ. ಯಾವ ದೇವರು ಹೇಳಿದಾನೆ ಸ್ವಾಮಿ ಒಬ್ಬನ ಭೇದ ಭಾವ ಮಾಡು, ಒಬ್ಬನ ಕೀಳಾಗಿ ನೋಡು ಅಂತ? ಎಲ್ರೂ ಒಂದೇ ರೀತಿಯಲ್ಲಿ ನೋಡಂತ. ನೀವು ಯಾವುದೇ ತಗೊಳ್ಳಿ, ಬಸವಣ್ಣನವರ ವಚನಗಳನ್ನ ತಗೊಳ್ಳಿ, ಅದರಲ್ಲೂ ಅದನ್ನೇ ಹೇಳ್ತಾ ಇರೋದು. ಬುದ್ಧ ಅವರ ವಚನಗಳಲ್ಲಿ ನೋಡಿ, ಅದನ್ನೇ ಅವರು ಹೇಳ್ತಾ ಇರೋದು. ಸರ್ವಜ್ಞ ಅವರ ವಚನಗಳಲ್ಲಿ ನೋಡಿ, ಅದನ್ನೇ ಅವರು ಹೇಳ್ತಾ ಇರೋದು. ನಮ್ಮ ಮಹಾನ್ ಕವಿ ತಿರುವಳ್ಳುವರವ್ರು ನೋಡಿ, ಅವರು ಅದನ್ನೇ ಹೇಳ್ತಾ ಇರೋದು. ಯಾವುದೇ ಯಾವುದೇ ನೀವು ವಿಶ್ವ ಕವಿಗಳನ್ನ ತೆಗೆದು ನೋಡಿ, ಪ್ರತಿಯೊಬ್ಬರಲ್ಲೂ ಇರೋದು ಪ್ರೀತಿ, ವಿಶ್ವಾಸ, ಯಾವುದೇ ಭೇದ ಇಲ್ಲದೆ ಪ್ರತಿಯೊಬ್ಬರನ್ನು ಈಕ್ವಲ್ ಆಗಿ ಕಾಣಬೇಕು ಅನ್ನೋದೇ ಮೂಲ ಅವ್ರದ್ದು. ಆ ಮೂಲನ ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಇದೆಲ್ಲ ಯಾವ್ದು ಇರಲ್ಲ. ಇನ್ನೂ ಎಲ್ಲೆಲ್ಲ ಇದೆಲ್ಲ ಇದೆ. ದಯವಿಟ್ಟು ನಾನು ಪ್ರತಿಯೊಬ್ಬರನ್ನು ಕೈ ಮುಗಿದು ಕೇಳ್ಕೊಂತ ಇದೀನಿ, ಬೇಡ ಅದು ಮನುಷ್ಯರನ್ನ ಮನುಷ್ಯರಾಗಿ ನೋಡಿ. ವರ್ಷಗಳ ಹಿಂದೆ ಕೋವಿಡ್ ಬಂತು, ಅವತ್ತು ಯಾವ ಜಾತಿ ಇತ್ತು, ಯಾವ ಧರ್ಮ ಇತ್ತು ಸ್ವಾಮಿ ನಿಮ್ಗೆ? ಯಾವ ಜಾತಿನಲ್ಲ, ಯಾವ ಧರ್ಮ ಇಲ್ಲ. ಯಾರು ಊಟ ಕೊಟ್ನೋ ಅದೇ ಊಟ, ಯಾರು ಔಷಧಿ ಕೊಟ್ನೋ ಅದೇ ನಮ್ಗೆ ಔಷಧಿ, ಯಾರು ಆಶ್ರಯ ಕೊಟ್ನೋ ಅದೇ ನಮ್ಗೆ ಆಶ್ರಯ. ಹಾಗಾಗಿ ದೇವರು ಒಂದೊಂದು ಜಾಗದಲ್ಲಿ ನಿಮ್ಗೆ ತಿದ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾನೆ. ಆ ಕೋವಿಡ್ ನಮಗೊಂದು ಅವಕಾಶ, ಅರ್ಥ ಮಾಡ್ಕೊಳ್ಳೋದಕ್ಕೆ ಅವಕಾಶ. ಅರ್ಥ ಮಾಡ್ಕೊಂಡು ದಯವಿಟ್ಟು ಬದುಕಿ. ಈ ಮೇಲು ಕೀಲು ಅನ್ನತಕ್ಕಂಥ ಭೇದ ಭಾವನ ಇವತ್ತೇ ಸುಟ್ಟಾಕ್ಬಿಡಿ. ಸುಟ್ಟಾಕಿ ನಾಳೆಯಿಂದ ದಯವಿಟ್ಟು ಇದುವರೆಗೂ ಯಾರ್ಯಾರು ಮಾಡ್ತಾ ಇದೀರ ಅವರು ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ, ನಾಳೆಯಿಂದ ಇದನ್ನೆಲ್ಲ ಮರೆತು ಒಳ್ಳೆ ಮನುಷ್ಯರಾಗಿ ಬದುಕಿ, ಈ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಸಮಾನತೆಯಿಂದ ಬದುಕಿ ಈ ದೇಶವನ್ನ ನಾವು ಮಾದರಿ ದೇಶವನ್ನಾಗಿ ಇಡೀ ವಿಶ್ವದಲ್ಲೇ ತೋರಿಸ್ಬೇಕು ಅಂತ ಬಿಟ್ಟು ಪ್ರತಿಯೊಬ್ಬರು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೂ, ಎಲ್ಲ ನಮ್ಮ ಜನಸಾಮಾನ್ಯರಿಗೂ ನಮ್ಮ ಶಾಸಕರಾದ ದಿನೇಶ್ ಗುಂಡೂರಾವ್ ಅವರ ಒಂದು ಪರವಾಗಿ ಹಾಗೂ ತಬು ಮೇಡಮ್ ಅವರ ಪರವಾಗಿ ಎಲ್ರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಈ ಹಬ್ಬವನ್ನ ತಮ್ಮ ಸ್ವಂತ ಹಬ್ಬ, ಎಲ್ಲೂ ಮನುಷ್ಯನಿಗೋಸ್ಕರ ಇದು ಸೃಷ್ಟಿಯಾಗಿರ್ತಕ್ಕಂಥ ಹಬ್ಬ ಅಂತ ಆಚರಣೆ ಮಾಡಿ ಅಂತ ತಮ್ಮೆಲ್ಲರನ್ನೂ ಕೇಳ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.